ಸ್ನೇಹಿತರೆ ನಮಸ್ಕಾರ. ಎಷ್ಟು ಪ್ರೀತಿ ತೋರಿಸ್ತೀರಿ ಎಲ್ಲರೂ ನೀವು. ಸೊ ಈ ನಮ್ಮ ವಾರ್ಡನ್ ಸೇವೆಯಲ್ಲಿ ಸಾಕಷ್ಟು ಜನ ಇಂಪ್ರೂವ್ಮೆಂಟ್ ಆಗಿದ್ದಾರೆ.
ಹೆಬ್ಬಳ್ಳಿ
ಹಾಂ, ಕರೆಕ್ಟ್, ರೈಟ್. ಏ ಎಲ್ರು ನಿಮ್ಮ ಹೆಲ್ಮೆಟ್? ಇಲ್ಲ ಸರ್, ಇಲ್ಲೇ ಹೋಗ್ಬೇಕಾಗಿದೆ ಸರ್. ಹಾಂ, ನೀವು ಹೆಲ್ಮೆಟ್ ಹಾಕೋಬೇಕ್ರಪ್ಪ. ಹಾಂ, ನೀವು ಫ್ರೆಂಡ್ಸ ನೀವು?
ಏ ಇಲ್ಲ.
ಮತ್ತೆ ಅಗದಿ ಹಚ್ಕೊಂಡು ಮಾತಾಡ್ತಿದ್ರಲ್ಲ ನೀವು, ಪೈಲ್ವಾನ್ ಇದ್ದಂಗೆ ಇದಾನ ನೀವು.
ಏ.
ಹಾಂ, ಇದೇನೋ ಒಂದು ಫೈವ್ ಮಂತ್ಸ್ ನಾನು ಏನೋ ಒಂದು ವಾರ್ಡನ್ ಸೇವೆ ಮಾಡಿದೆ. ಸಾಕಷ್ಟು ಜನ ಹೆಲ್ಮೆಟ್ ಹಾಕೊಂಡು ಬಂದು ನಮಗೆ ಇವತ್ತು ಮಂಗಳವಾರ ನೋಡಿ, ಮಂಗಳವಾರಕ್ಕೊಮ್ಮೆ ನಾನು ಸರ್ವಿಸ್ ಕೊಡ್ತಾ ಇದ್ದೆ. ಸೊ ಅಲ್ಲಿ ಬಂದು, ಸರ್ ನೀವು ವಾರ್ಡನ್ ವರ್ಕ್ ಮಾಡ್ತಾ ಇದ್ದೀರಾ, ನಾವು ಹೆಲ್ಮೆಟ್ ಹಾಕೊಳ್ಳಿಲ್ಲ ಅಂದ್ರೆ ಹೆಂಗೆ? ಸೊ ನೋಡಿ, ನಾವು ಹೆಲ್ಮೆಟ್ ತೊಗೊಂಡಿದ್ದೇನೆ, ಹಾಕೋತಾ ಇದ್ದೇನೆ, ಈ ಥರ ನಾನು ಸೀಟ್ ಬೆಲ್ಟ್ ಕೂಡ ನಾನು ಹಾಕೋತಾ ಇದ್ದೇನೆ ಅಂತ ಕಾರ್ನಲ್ಲಿ ಬಂದು ಕೂಡ ಜನ ಹೇಳಿ ಹೋಗಿದ್ದಾರೆ. ಭಾಳ ಖುಷಿ ಅನಿಸ್ತದೆ. ಅಂದರೆ ಧಾರವಾಡನಲ್ಲಿ ನಮ್ಮ ಒಂದು ಸೇವೆಗೆ ಪ್ರತಿಫಲ ಒಂದು ಪರ್ಸೆಂಟ್ ಜನ ಅದನ್ನೇ ಪಾಲನೆ ಮಾಡ್ತಾ ಇದ್ದಾರೆ. ನಾವಲ್ಲಿ ಏನು ಸರ್ಕಲ್ನಲ್ಲಿ ಹೆಲ್ಮೆಟ್ ಹಾಕೋರಿ, ಸೀಟ್ ಬೆಲ್ಟ್ ಹಾಕೋರಿ, ಆಮೇಲೆ ಇನ್ಸೂರೆನ್ಸ್ ಮಾಡ್ಕೊಳ್ಳಿ, ತ್ರೀ ತ್ರಿಬಲ್ ರೈಡ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಆಮೇಲೆ ಅಂಡರ್ ಏಜ್ ಹುಡುಗರು ಲೈಸೆನ್ಸ್ ಇಲ್ಲದೆ ಹೊರಗೆ ಬರ್ಲಿಕ್ಕೆ ಹೋಗ್ಬೇಡ್ರಿ ಅಂತ ಈ ಥರ ನಾವು ಏನು ಒಂದು ಅವೇರ್ನೆಸ್ ಕೊಡ್ತಾ ಇದ್ದೆ. ಸೊ ಅದಕ್ಕೆ ಪ್ರತಿಫಲ ನನಗೆ ಧಾರವಾಡದಲ್ಲಿ one percent, only one percent ಅದು ಚೆನ್ನಾಗಿ ನಡೀತಾ ಇದೆ ಅಂಥೇಳಿ ನಾನು ಅಂದ್ಕೊಂಡಿದ್ದೀನಿ. ಬಟ್ ಸ್ನೇಹಿತರೆ, ನಾನು ಏನು ಈ ಒಂದು ವಾರ್ಡನ್ ವರ್ಕ್ ನಾನು ಸೇರಿಕೊಂಡೆ, ಸೇರಿಕೊಂಡಾಗ ಅಲ್ಲಿ ಮೇಡಮ್ಮು ಅಂದರೆ ಶಿವಕುಮಾರ್ ಮೇಡಮ್ ಏನು ಫಸ್ಟ್ ಕಮಿಷನರ್ ಇದ್ದರು ಧಾರವಾಡ ಹುಬ್ಳಿಗೆ, ಅವರು ಇದನ್ನು ಆರ್ಗನೈಸೇಷನ್ ಸ್ಟಾರ್ಟ್ ಮಾಡಿದರು. ಸೊ ನಾವೆಲ್ಲ ಹೋದ್ವಿ, ಟ್ರೈನಿಂಗ್ ಹದಿನೈದು ದಿವಸ ಟ್ರೈನಿಂಗ್ ತೊಗೊಂಡ್ವಿ. ಆಮೇಲೆ ನಾವು ಸರ್ವೀಸಿಗೆ ಇನ್ಫಾರ್ಮ್ ಎಲ್ಲ ಹಾಕ್ಕೊಂಡು ಒಂದು ಸಲ ನಾವು ಮೇಡಮ್ ಹತ್ರ ಹೋಗಿ ಅಲ್ಲಿ ಅವ್ರ ಕಡೆ ಎಲ್ಲನೂ ಮಾತಾಡಿಕೊಂಡು ನಾವು ಡ್ಯೂಟಿನ ಸ್ಟಾರ್ಟ್ ಮಾಡಿದ್ವಿ. ಬಟ್ ನಾವೇನು ತಿಳ್ಕೊಂಡಿದ್ವಿ, ಇದು ಆರ್ಗನೈಸೇಷನ್ ಫುಲ್ಲಿ ರಿಜಿಸ್ಟರ್ಡ್ ಆಗಿದೆ, ನಮ್ಗೆ ಇನ್ನೊಂದು ಎರಡು ದಿವಸನಲ್ಲಿ I D ಕೊಡ್ತಾರೆ. ಯಾಕಂದರೆ ಐಡೆಂಟಿಫಿಕೇಷನ್ ಇಲ್ಲಪ್ಪ ಅಂತಂದರೆ ನೀವು ಇದರಲ್ಲಿ ಭಾಗಿಯಾಗೋದು ಬಹಳ ಅರ್ಥಪೂರ್ಣ ಇರೋದಿಲ್ಲ. ಸೊ ರಿಜಿಸ್ಟ್ರೇಷನ್ನು ಆಗಬೇಕಾಗ್ತದೆ. ವೆಬ್ಸೈಟ್ನಲ್ಲಿ ನಮ್ಮದೆಲ್ಲ ಇನ್ಫಾರ್ಮೇಷನ್ ಅಂದರೆ ವಾರ್ಡನ್ನದ್ದು ಏನೇನು ಉದ್ದೇಶ, ಅವನು ಓದ್ತೇನು, ಆಮೇಲೆ ಪಬ್ಲಿಕ್ ಜೊತೆ ಅವನು ಯಾವ್ಯಾವ ಥರ ಹೆಲ್ಪಿಂಗ್ ಮಾಡಬೇಕು, ಏನೇನು ಅವೇರ್ನೆಸ್ ಮಾಡಬೇಕು, ಸ್ಕೂಲ್ ಕಾಲೇಜಿಗೆ ಹೋಗಿ ಏನೇನು ಅವೇರ್ನೆಸ್ ಮಾಡಬೇಕು, ಇವನ್ನೆಲ್ಲ ಆ ಒಂದು ವೆಬ್ಸೈಟ್ನಲ್ಲಿ ಇರ್ತದೆ. ಈಗ ಯಾರಾದರೂ ಹೊಸದಾಗಿ ಸೇರ್ಕೋಬೇಕಪ್ಪ ಅಂತಂದ್ರೂ ಸಹಿತ ಅವ ಅದನ್ನೆಲ್ಲ ನೋಡಿಕೊಂಡು ಆ ಇನ್ಫಾರ್ಮೇಷನ್ ತೊಗೊಂಡು ಅವನಿಗೆ ಅದು ಮೋಟಿವೇಟ್ ಆತಪ್ಪ ಅಂದರೆ ನಾನು ಈ ಸೇವೆಗೆ ನಾನು ಸೇರ್ಕೋಬಹುದು ಅಂಥೇಳಿ ಅವನು ಅದರಲ್ಲಿ ಬರ್ಬೋದು, ಈ ವಾರ್ಡನ್ದಲ್ಲಿ ಬರ್ಬೋದು.
ಸೊ ಈಗೀಗ ಒಂದು ಫೈವ್ ಮಂತ್ಸ್ನಲ್ಲಿ ನಮಗೆ ಅಂಡರ್ಸ್ಟ್ಯಾಂಡ್ ಆದಂಗೆ ಈ ಒಂದು ಆರ್ಗನೈಸೇಷನ್ನು ಯಾವ ಥರದ್ದು ರಿಜಿಸ್ಟ್ರೇಷನ್ ಆಗಿಲ್ಲ. ಹೀಗಾಗಿ ನಮಗೆ I D ಬರೋದೇ ಇಲ್ಲ. ರಿಜಿಸ್ಟ್ರೇಷನ್ ಇಲ್ಲದೆ ನಮಗೆ ಐಡೆಂಟಿಫಿಕೇಶನ್ ಹೆಂಗೆ ಕೊಡ್ತಾರೆ? ಕೊಟ್ಟಿಲ್ಲ. ಸೊ ನಾವೇನೋ ವಾರ್ಡನ್ದಲ್ಲೇ ನಾವು ಸೇರ್ಕೊಂಡ್ಬಿಟ್ಟಿದ್ದೀವಿ, ಆ್ಯಸ್ ಎ ಡಿಪಾರ್ಟ್ಮೆಂಟ್ನಲ್ಲಿ ನಾವು ಒಂದು ಭಾಗ ಅಂತ ತಿಳ್ಕೊಂಡು ನಾವು ಬಂದ್ವಿ. ಬಟ್ ಈಗ ಅನಿಸ್ತಾ ಇದೆ ಸುಮ್ಮನೆ ಯೂಸ್ ಮಾಡ್ಕೋತಾ ಇದ್ದಾರೆ ಅಂತ ಹೇಳಿ. ಯಾಕಂದ್ರೆ ನಮ್ಮ ಡ್ಯೂಟಿಯಲ್ಲಿ ನಾವು ಯಾವ ಥರದ್ದು ರೂಲ್ಸನ್ನು ಬ್ರೇಕ್ ಮಾಡಿಲ್ಲ. ನಾವು ಆ್ಯಸ್ if ಅವ್ರು ಏನು ಟ್ರೈನಿಂಗ್ ಕೊಟ್ಟಿದ್ದಾರೆ ಅದಕ್ಕಿಂತ ಜಾಸ್ತಿನೇ ನಾವು ಕೆಲಸ ಮಾಡಿದ್ದೀವಿ. ನೋಡಿ, ನಾವು ಒಂದು ವೃದ್ಧಾಶ್ರಮ ನಡೆಸ್ತೀನಿ, ಒಂದು ಫ್ಯಾಬ್ರಿಕೇಶನ್ ಮಾಡ್ತೀನಿ, ಆಮೇಲೆ ನಾನಾ ಥರದ್ದು ವರ್ಕ್ಗಳನ್ನು ನಾನು ಹಮ್ಮಿಕೊಂಡಿರ್ತೀನಿ. ಅವನ್ನೆಲ್ಲ ಬಿಟ್ಟು ಮಂಗಳವಾರಕ್ಕೊಮ್ಮೆ ಫೋರ್ ಅವರ್ಸು ನಾನು ಒಂದು ಸರ್ಕಲ್ನಲ್ಲಿ ನಿಂತಿರ್ತೇನೆ. ಜೂಬ್ಲಿ ಸರ್ಕಲ್ ಇರ್ಬೋದು, ಓಲ್ಡ್ ಎಸ್ ಪಿ ಸರ್ಕಲ್ ಇರ್ಬೋದು, ಅಲ್ಲಿ ನಿಂತು ಫೋರ್ ಅವರ್ಸ್ ಕಂಟಿನ್ಯೂಸ್. ಅಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ಸ್ ಹೇಳ್ತಿರ್ತಾರೆ, ಸರ್ ಸ್ವಲ್ಪ ನೀರು ಕುಡಿ ಬರ್ರಿ, ಸರ್ ಸ್ವಲ್ಪ ಚಹಾ ಕುಡಿ ಬರ್ರಿ, ಸರ್ ಸ್ವಲ್ಪ ಕುತ್ಕೋ ಬರ್ರಿ ಅಂತಾರೆ. ನೋ ಸರ್, ಈ ಡ್ಯೂಟಿ ಮಾಡ್ಬೇಕಂದ್ರೆ ಮತ್ತೆ ನಾವು ಒಂದು ವಾರ ತಡಿಬೇಕು. ಇದು ನನ್ನ ಅಗದಿ ಖುಷಿ ಇರುವಂಥ ನಂದು ಇದು ಕೆಲಸ. ಇದು ನಮಗೇನೋ ಒಂದು ಕನಸಿತ್ತು ಈ ಥರ ನಾವು ಸೇರ್ಕೋಬೇಕಂತ ಹೇಳಿ, ಅದು ನನಸಾಗಿದೆ, ನಾವು ಮಾಡ್ತಾ ಇದೀವಿ ಅಂತ ಬಹಳ ಪ್ಯೂರ್ಲಿ ನಾವು ಸೇವೆ ಮಾಡ್ತಾ ಇದ್ವಿ. ಬಟ್ ಈಗ ಅದಕ್ಕೆ ಯಾವ ಥರದ್ದು ರೆಸ್ಪಾನ್ಸ್ ಬರ್ತಾನೇ ಇಲ್ಲ. ನಾವು ನಿಮ್ಗೆ I D ಕೊಡ್ತೇವಂತೂ ಹೇಳೋದಿಲ್ಲ, ನಿಮ್ಗೆ ರಿಜಿಸ್ಟ್ರೇಷನ್ದಲ್ಲಿ ಮಾಡ್ಕೋತೇವಂತೂ ಹೇಳೋದಿಲ್ಲ. ನೋಡ್ರಿ, ಇದು ಫ್ರೀ ಫ್ರೀಯಾಗಿ ಕೆಲಸ ಮಾಡ್ತಿದ್ದೆ, ನಮಗೇನು ಬೇಡ, ನಮಗೆ ಯಾವ ಥರದ್ದು ನಿಮ್ಮ ದುಡ್ಡು ಬೇಡ, ನಿಮ್ದು ಇನ್ಸೂರೆನ್ಸ್ ಬೇಡ, ಏನೂ ಬೇಡ. ಆ್ಯಕ್ಚುಲಿ ಇನ್ಸೂರೆನ್ಸ್ ಕೊಡಬೇಕು, ಯಾಕಂದ್ರೆ ನಾವು ಸರ್ಕಲ್ ನಿಂತಿದ್ದಾಗ ಯಾವುದೇ ಥರದ್ದು ಅಪಘಾತಗಳು ಆಗ್ಬೋದು. ಆ್ಯಕ್ಚುಲಿ ಇನ್ಸೂರೆನ್ಸ್ ಕೊಡಬೇಕು. ಗೌರ್ಮೆಂಟದ್ದೇ ಕೆಲವೊಂದು ಇನ್ಸೂರೆನ್ಸ್ ಇದಾವೆ, ಸೊ ಅವನ್ನೆಲ್ಲ ನೀವು ಪ್ರೊವೈಡ್ ಮಾಡಬೇಕು ಆ್ಯಕ್ಚುಲಿ. ಯಾಕಂದರೆ ಫ್ರೀಯಾಗಿ ನಿಮ್ಮ ಕೆಲಸಗಳನ್ನು ಮಾಡಿ. ನಾನು ಸರ್ಕಲ್ನಲ್ಲಿ ನಿಂತಾಗ ಕಾನ್ಸ್ಟೇಬಲ್ಸ್ ಎಲ್ಲರೂ ರೆಸ್ಟಿಗೆ ಅಂತ ಕೂತ್ಬಿಡ್ತಾರೆ, ಯಾಕಂದ್ರೆ ನಾ ಯಾರಿಗೂ ಬರ್ಲಿಕ್ಕೆ ಕೊಡೋದೇ ಇಲ್ಲ. ಆ ಥರ ನಾ ಶ್ರದ್ಧೆಯಿಂದ ವರ್ಕ್ ಮಾಡ್ತಿರ್ತೇನೆ. ಓನ್ಲಿ ಕಂಟ್ರೋಲಿಂಗ್ ಅಲ್ಲ, ನಾ ಅವೇರ್ನೆಸ್ಸನ್ನು ಫುಲ್ ಟೈಮ್ ನೀವೆಲ್ಲ ವೀಡಿಯೋಸ್ಗಳನ್ನು ನೋಡಿರ್ಬೋದು, ಫುಲ್ ಅವರಿಗೆ ಅವ್ರು ತಿಳಿಯೋಂಗೆ ನಾನು ಅವೇರ್ನೆಸ್ಗಳನ್ನು ಕೊಡ್ತಿರ್ತೇನೆ ನಾನು. ಸೊ ಹೀಗಾಗಿ ಅದು ಯಾಕೇನೋ ವಾರ್ಡನ್ಸ್ ಫ್ರೀ ಮಾಡ್ತೇನಂತಂದರು ಅದಕ್ಕೆ ಸರಿಯಾಗಿ ಡಾಕ್ಯುಮೆಂಟ್ ಮಾಡ್ತಾ ಇಲ್ಲ, ಗೊತ್ತಿಲ್ಲ ನನಗೆ. ಯಾಕಂದರೆ ಕಮಿಷನರ್ ಚೇಂಜ್ ಆದರೂ ಈಗ ಹೊಸ ಕಮಿಷನರ್ ಬಂದಿದ್ದಾರೆ, ಅವ್ರಿಗೆ ಅದು ಇಂಟ್ರೆಸ್ಟ್ ಬರಬೇಕು. ಅವರು ಎಸ್ ಈ ಥರ ಡೆಡಿಕೇಟೆಡ್ ಆಗಿ ಒಂದು ಐದಾರು ಜನ ವರ್ಕ್ ಮಾಡ್ತಾ ಇದ್ದಾರೆ, ಅವರಿಗೆಲ್ಲ ನಾವು ಫುಲ್ಲಿ ಡಾಕ್ಯುಮೆಂಟ್ ಆಗಿ ನಾವು ಅವರಿಗೆಲ್ಲ ತಗೋಬೇಕನ್ನೋದು ಅವ್ರಿಗೆ ಗೊತ್ತಾದರೆ ಮಾಡ್ಬೋದು. ಅದಕ್ಕೆ ಈಗ ಆಗಸ್ಟ್ ಹದಿನೈದು ಬೆಳಿಗ್ಗೆ ಏಳು ಗಂಟೆಗೆ ನಾವು ಅಲ್ಲಿ ಹೋಗಿ ಕಮಿಷನರಿಗೆ ಒಂದು ಬಿಗ್ ಸಲ್ಯೂಟ್ ಹೊಡೆದು ನಮ್ಮ ಎಲ್ಲ ಏನೇನು ಪ್ರಾಬ್ಲಮ್ ಆಗಿದೆ, ನೀವು ಏನೇನು ನಮಗೆ ಮಾಡಿಕೊಡ್ಬೇಕು ಅನ್ನೋದನ್ನ ಮಾತನ್ನು ಇಡವಿದ್ದೀನಿ.
ನೋಡ್ಬೇಕು. ಹೀಗಾಗಿ ಅಲ್ಲಿವರೆಗೂ ನಾ ಈ ಸೇವೆ ಮಾಡೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ವ್ಯಾಲ್ಯೂ ಬೇಕು, ಎಲ್ಲದಕ್ಕೂ ಒಂದು ರಿಕಗ್ನೈಸ್ ಬೇಕು. ಸುಮ್ಮನೆ ಹೋಗಿ ಮಾಡೋದಾದರೆ ಯೂನಿಫಾರ್ಮ್ ಹಾಕೊಂಡು ಯಾಕೆ ಮಾಡಬೇಕು? ಹೌದು ತಾನೆ? ನಾವೊಂದು ಜಸ್ಟ್ ಒಂದು ರಿಫ್ಲೆಕ್ಟರ್ ಹಾಕ್ಕೊಂಡು ಆ್ಯಸ್ ಎ ವಾಲಂಟಿಯರ್ ಆಗಿ ನಾವು ವರ್ಕ್ ಮಾಡ್ಬೋದು. ಯಾವಾಗ ನೀವು ಯೂನಿಫಾರ್ಮ್ ಹಾಕೋತೀರಿ, ಅದಕ್ಕೊಂದು ಐಡೆಂಟಿಫಿಕೇಶನ್ ನೀವು ಕೊಡಲಿಲ್ಲ ಅಂದರೆ ಅದು ಜಸ್ಟ್ ಒಂದು ಕಲರ್ ಡ್ರೆಸ್ ಇದ್ದಂಗೆ ಅಷ್ಟೇ ಅದು. ಸೊ ಅದಕ್ಕೆ ವ್ಯಾಲ್ಯೂ ಇರೋದಿಲ್ಲ. ಹೀಗಾಗಿ ಇದೊಂದು ರೆಕಗ್ನೈಸ್ ಆಗುವವರೆಗೂ ನಾ ಇದನ್ನು ಸರ್ವಿಸ್ ಮಾಡೋದಿಲ್ಲ ಅಂಥೇಳಿ ಹೇಳಿದ್ದೇನೆ. ನಮ್ಮ ಗ್ರೂಪ್ನಲ್ಲಿ ನಾವೇನೋ ಒಂದು ಸ್ಟ್ರಿಕ್ಟ್ಲಿ ಒಂದು ಐದಾರು ಜನ ಇದ್ದೀವಿ, ಐದಾರು ಜನನೂ ಇದಕ್ಕೆ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಸೊ ನವೀನ್ ಅವರೇ, ನೀವು ಹೋಗುವುದಿಲ್ಲ ಅಂದರೆ ನಾವು ಹೋಗೋದಿಲ್ಲ ಅಂತ ಹೇಳಿದ್ದಾರೆ. ಸೊ ನಾವು ಅಷ್ಟರು ಕೂಡ ಹೋಗಿ ಕಮಿಷನರ್ಗೆ ಡೈರೆಕ್ಟ್ಲಿ ಭೇಟಿಯಾಗಿ ಅವರಿಗೆ ಈ ಮಾತನ್ನು ಹಂಚ್ಕೊಳ್ತಾ ಇದ್ದೀವಿ. ಸೊ ಮತ್ತೆ ಯಾವ್ದಾದ್ರು ಸೇರ್ಕೋಬೇಕಂತಿದ್ರೆ ಆಗಸ್ಟ್ ಹದಿನೈದು ಬೆಳಿಗ್ಗೆ ಏಳು ಗಂಟೆಗೂ ನೀವು ಕೂಡ ನಮ್ಮ ಜೊತೆ ಕೈ ಕೂಡಿಸ್ಬೋದು. Okay, right, thank you.